ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಚಿಕ್ಕಮಗಳೂರು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ, ಅರಳುಗುಪ್ಪೆ ಮಲ್ಲೇಗೌಡ ಜಿಲ್ಲಾ ಆಸ್ಪತ್ರೆ ಹಾಗೂ ಜಿಲ್ಲಾ ಬಾಯಿ ಆರೋಗ್ಯ ಮತ್ತು ದಂತಭಾಗ್ಯ ಕಾರ್ಯಕ್ರಮ ಹಾಗೂ ಎಬಿ ಶೆಟ್ಟಿ ದಂತ ಮಹಾವಿದ್ಯಾಲಯ ಮಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಆಸ್ಪತ್ರೆ ಆವರಣದಲ್ಲಿ ಉಚಿತ ಕೃತಕ ದಂತಪಂಕ್ತಿ ಜೋಡಣಾ ಶಿಬಿರ ಆಯೋಜಿಸಲಾಗಿತ್ತು. ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಹಲ್ಲುಗಳ ಸ್ವಚ್ಛತೆ ಕಾಪಾಡಿಕೊಳ್ಳುವ ಜೊತೆಗೆ ಸೊಪ್ಪು, ತರಕಾರಿ, ಹಣ್ಣು, ರಾಗಿ ಮುದ್ದೆಯಂತಹ ಖನಿಜಯುಕ್ತ ಆಹಾರ ಸೇವಿಸುವುದರಿಂದ ಹಲ್ಲುಗಳ ರಕ್ಷಣೆ ಆಗುತ್ತದೆ ಎಂದು ಹೇಳಿದರು.
ಅವತ್ತು 60 ವರ್ಷ ಮೇಲ್ಪಟ್ಟವರಿಗೆ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ರು, ಉಚಿತ ದಂತ ಚಿಕಿತ್ಸೆ ಯೋಜನೆಯನ್ನ. ಈಗ 45 ವರ್ಷ ಮೇಲ್ಪಟ್ಟವರಿಗೆ ಇಳಿಸಿದ್ದಾರೆ. ಅಂದ್ರೆ ಇತ್ತೀಚೆಗೆ 40 ವರ್ಷ ಮೇಲ್ಪಟ್ಟವರಿಗೆ ಹಲ್ಲಿನ ಬಾಧೆಗಳಿರೋದ್ರಿಂದ ಈಗ 45 ವರ್ಷ ಮೇಲ್ಪಟ್ಟವರಿಗೂ ಇಳಿಸಿರೋದ್ರಿಂದ ಬಹುಶಃ ತುಂಬಾ ಜನ ಬಡವರಿಗೆ ಈ ಯೋಜನೆ ಉಪಯೋಗ ಆಗ್ತದೆ. ಅವರಿಗೆ 50,000, 75,000, 30,000 ಕೊಟ್ಟು ಹಲ್ಲನ್ನ ಕಟ್ಸ್ಕೊಳ್ಳಿಕ್ಕೆ ಆಗದಿದ್ದಂತಹ ಬಡವರು ಈಗ ಉಚಿತವಾಗಿ ಈ ಒಂದು ದಂತ ಚಿಕಿತ್ಸೆಯನ್ನ ಪಡೆಯಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಎ ಬಿ ಶೆಟ್ಟಿ ದಂತ ಕಾಲೇಜಿನ ವತಿಯಿಂದ ಇವತ್ತು ಸುಮಾರು 75ಕ್ಕೂ ಹೆಚ್ಚು ಜನ ಬಂದು ಡಾಕ್ಟರ್ ಮತ್ತೆ ಶುಶ್ರೂಷಕಿಯರು, ಸಹಾಯಕರು ಬಂದು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಇದರ ಸದುಪಯೋಗವನ್ನ ನಮ್ಮ ಚಿಕ್ಕಮಗಳೂರಿನ ಎಲ್ಲ ಜನ ಪಡ್ಕೊಳ್ಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನ ವರ್ಷಕ್ಕೆ ಒಂದು 2 ಸರಿ ಮಾಡುವಂತ ಕೆಲಸವನ್ನ ಮಾಡ್ತೇವೆ ನಾವು. ಯಾಕೆ ಅಂತ ಹೇಳಿದ್ರೆ ವರ್ಷಕ್ಕೆ ಒಂದ್ಸರಿ ಅಂತಂದ್ರೆ ತುಂಬಾ ಜನ ಗೊತ್ತಾಗಲ್ಲ. ಇದಕ್ಕೆ ವರ್ಷಕ್ಕೆ 2 ಸರಿ ಮಾಡುವಂತ ಕೆಲಸವನ್ನ ಮಾಡೋಣ. ಇದು ನಮ್ಮ ರಾಜ್ಯ ಸರ್ಕಾರ ಯೋಜನೆನೇ ಬಡವರ ಪರ ಯೋಜನೆ. ಸಮಾಜದಲ್ಲಿ ಶೋಷಿತ ವರ್ಗ ಬಡವರು ಏನಿದ್ದಾರೆ ಅವರಿಗೆ ಒಳ್ಳೆಯ ಶಿಕ್ಷಣ, ಒಳ್ಳೆಯ ಆರೋಗ್ಯವನ್ನ ಕೊಡುವಂತಹ ಕೆಲಸವನ್ನ ಮಾಡೋದೇ ನಮ್ಮ ಸರ್ಕಾರದ ಜನಪ್ರತಿನಿಧಿಗಳ ಕರ್ತವ್ಯ ಆಗಿರ್ತದೆ. ಅದನ್ನ ಕಾರ್ಯಾಂಗ ಏನು ಇವತ್ತಿನ ವೈದ್ಯಾಧಿಕಾರಿಗಳೆಲ್ಲ ಇದ್ದಾರೆ ಅದನ್ನ ಸರಿಯಾದ ರೀತಿಯಲ್ಲಿ ನಡೆಸ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಈ ಏನು ಹಲ್ಲಿಗೆ ಸಂಬಂಧಪಟ್ಟಂತ OPG.
OPG ಸುಮಾರು 12 ಲಕ್ಷ ರೂಪಾಯಿನ OPG ಅವಶ್ಯಕತೆ ಇದೆ ಅಂತ ಹೇಳಿ ಸದ್ಯದಲ್ಲೇ ಆ 12 ಲಕ್ಷ ರೂಪಾಯಿಗಳ ವೆಚ್ಚದ OPGನ ತಂದು ಅದನ್ನು ಜೋಡಣೆ ಇಲ್ಲಿಗೆ ಸಾರ್ವಜನಿಕರಿಗೆ ಅವಕಾಶ ಮಾಡಿಕೊಡಲಾಗ್ತದೆ ಅನ್ನೋ ಒಂದು ಮಾತನ್ನು ಹೇಳ್ತಾ.
ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್ ಅವರು ಮಾತನಾಡಿ, ಆರೋಗ್ಯ ಮತ್ತು ಯೋಗ ಕ್ಷೇಮದಲ್ಲಿ ಬಾಯಿಯ ಆರೋಗ್ಯವು ಪ್ರಮುಖ ಪಾತ್ರ ವಹಿಸುತ್ತದೆ. ಶಿಬಿರದ ಮುಖ್ಯ ಉದ್ದೇಶ ಜನರಿಗೆ ಬಾಯಿ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವುದು ಎಂದು ಹೇಳಿದರು.
ತುಂಬಾ ಬಡವರು ಇರೋದ್ರಿಂದ ಅವರಿಗೆ ಈ ಉಚಿತ ದಂತ ಜೋಡಣೆ ಮಾಡಿಕೊಟ್ರಲ್ಲಿ ಅವ್ರಿಗೂ ಒಂದು ಉಪಯೋಗ ಆಗುತ್ತೆ. ಯಾಕೆಂತ ಹೇಳಿದ್ರೆ ಪ್ರೈವೇಟ್ಗಳಲ್ಲಿ ಹೋದಾಗ 30-40 ಸಾವಿರ ಕೇಳ್ತಾರೆ ಅಂತ ನಮ್ಮ ಡಾಕ್ಟ್ರು ಈಗ ತಾನೇ ಹೇಳಿದ್ರು. ಅದನ್ನ ಈ ಈ ಕಡು ಬಡವರು ಅದನ್ನು ಭರಿಸುವಂತ ಶಕ್ತಿ ಇರೋದಿಲ್ಲ. ಆದ್ರಿಂದ ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ದಂತವನ್ನು ಅಳವಡಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ.
ಈ ಕೆಲಸ ಇದನ್ನ ಈ ತರ ಒಂದು ಕ್ಯಾಂಪ್ಗಳನ್ನ ನಾವು ಪ್ರತಿ ವರ್ಷನೂ ಕೂಡ ಮಾಡ್ತಾ ಇದ್ವಿ. ಪ್ರತಿ ವರ್ಷನೂ ಕೂಡ ಇದು ನಾವು ಒಂದು 100 ಲಾಸ್ಟ್ ಇಯರ್ ಕೊಪ್ಪಳದಲ್ಲಿ ಮಾಡಿದ್ವಿ. ಈ ವರ್ಷ ನಾವು ಚಿಕ್ಕಮಗಳೂರಲ್ಲೇ ಮಾಡಬೇಕು ಅಂತ ಹೇಳಿ ಚಿಕ್ಕಮಗಳೂರಲ್ಲಿ ಮಾಡ್ತಾ ಇದೀವಿ. ಮಾನ್ಯ ಶಾಸಕರು ಹೇಳಿದಂಗೆ ಮುಂದಿನ ದಿನಗಳಲ್ಲಿ ಈ ಒಂದು ಒಂದು ವರ್ಷಕ್ಕೆ ಒಂದು ಕ್ಯಾಂಪ್ ಮಾಡುವಂಥದ್ದನ್ನ ಒಂದು ಅಟ್ಲೀಸ್ಟ್ ಒಂದು ನಾಲ್ಕು ಕ್ಯಾಂಪ್, ಒಂದು ಕ್ವಾರ್ಟರ್ಗೆ ಒಂದೊಂದು ಕ್ಯಾಂಪ್ ಮಾಡುವಂತ ಒಂದು ಯೋಜನೆಯನ್ನ ಮಾಡಬೇಕು ಅಂತ ಹೇಳಿ ಈ ಒಂದು ಪ್ರಪೋಸಲ್ನ ನಾನು ಗೌರ್ಮೆಂಟ್ಗೆ ನಾವು ಕಳಿಸ್ತೀವಿ. ನಮ್ಮ ಮಾನ್ಯ ಶಾಸಕರನ್ನ ಫಾಲೋ ಅಪ್ ಮಾಡಿ ಅದನ್ನ ಮಾಡಿಸ್ಕೊಡ್ತಾರೆ ಅಂತ ಹೇಳಿ ನಂಬಿದ್ದೀವಿ. ಯಾಕೆಂತಂದ್ರೆ ನಮ್ಮ ಶಾಸಕರು ಹಿಡಿದ ಕೆಲಸ ಬಿಡಲ್ಲ, ಮಾಡ್ಕೊಡ್ತಾರೆ. ನಾಲ್ಕು ಕ್ಯಾಂಪ್ ಆದ್ರೆ ಒಂದು ಇನ್ನೂ ಸ್ವಲ್ಪ ಜನಕ್ಕೆ, ಮಿನಿಮಮ್ ಒಂದು 400 ಜನಕ್ಕಾದ್ರೂ ಒಂದು ವರ್ಷದಲ್ಲಿ ಅಲ್ಲಿ ಕಳಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ನ್ಯಾಷನಲ್ ಓರಲ್ ಹೆಲ್ತ್ ಪಾಲಿಸಿ ಅಂತ ಒಂದು ಪಾಲಿಸಿ ಅಂಡರ್ ನಾವು ಎಲ್ಲದನ್ನೂ ಕೂಡ ಅಪ್ಗ್ರೇಡ್ ಮಾಡಿದ್ದೀವಿ. ಈಗ ಒಂದು ಈ ಹಲ್ಲಿನ ಚಿಕಿತ್ಸೆಗೆ ಅಂತಂದ್ರೆ ಟೇಬಲ್ಸ್ ಮತ್ತೆ ಈ ಕನ್ಸ್ಯೂಮಬಲ್ಸ್ ಅಂತ ಹೇಳ್ತೀವಿ, ಎಲ್ಲದನ್ನು ಕೂಡ ನಮ್ಮ ಗೌರ್ಮೆಂಟ್ ಅಲ್ಲಿ ಸಿಗ್ತಾ ಇದೆ. ದಯವಿಟ್ಟು ಇದನ್ನ ಉಪಯೋಗ ಪಡಿಸ್ಕೊಳ್ಳಿ. ತಾಲೂಕ್ ಲೆವೆಲ್ ಅಲ್ಲಿ ಕೂಡ ನಿಮ್ಗೆ ಅಲ್ಲಿ ಕೃತಕ ಹಲ್ಲು ಜೋಡಣೆ ಮಾಡಲ್ಲ, ಬಟ್ ಅಲ್ಲಿಂದ ಇಲ್ಲಿಗೆ ರೆಫರ್ ಮಾಡ್ತಾರೆ, ನಿಮಗೆ ಬೇಕಾಗುತ್ತೆ.
ಹಳ್ಳಿಯ ಜನರಿಗೆ ಆಗಾಗ ಪಟ್ಟಣಕ್ಕೆ ಬಂದು ಐದಾರು ಸಲ ಬಂದು ಒಂದು ಹಲ್ಲಿನ ಸೆಟ್ ಮಾಡೋಕ್ಕೆ ಕಷ್ಟ ಆಗುತ್ತಂತ ಡೆಂಟಲ್ ಕಾಲೇಜ್ಗಳಲ್ಲಿ ಎಲ್ಲ ಇನ್ಫ್ರಾಸ್ಟ್ರಕ್ಚರ್, ಮ್ಯಾನ್ ಪವರ್ ಮತ್ತೆ ಅದಕ್ಕೆ ಬೇಕಾದ ಎಕ್ವಿಪ್ಮೆಂಟ್ಸ್ ಇರುತ್ತೆ. ಅದನ್ನು ಕೊಂಡು ಹಳ್ಳಿಗೆ ಹೋಗಿ ಅಲ್ಲಿ ಕ್ಯಾಂಪ್ ಅನ್ನು ಅಳವಡಿಸಿ ನಾವು ಡೆಂಟಲ್ ಕ್ಯಾಂಪ್ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಶಾಸಕರು ಹೇಳಿದ ಹಾಗೆ 2016ರಲ್ಲಿ ಗೌರ್ಮೆಂಟ್ ಈ ಸ್ಕೀಮನ್ನು ಅಳವಡಿಸ್ತಾ ಬರ್ತದೆ. ಆದ್ರಿಂದ ಈಗಕ್ಕೆ ತುಂಬಾ ಚೇಂಜಸ್ ಬಂದಿದೆ ಈ ಸ್ಕೀಮಲ್ಲಿ. ಡಾಕ್ಟರ್ ಕ್ರಮೇಣ ಡೆಂಚರ್ಗಳ ಸಂಖ್ಯೆಗಳು ಹೆಚ್ಚಾಗ್ತವೆ, ಅದಕ್ಕೆ ಗವರ್ಮೆಂಟ್ ಇಂದ ಬರುವಂತಹ ಅನುದಾನಗಳು ಜಾಸ್ತಿ ಆಗ್ತದೆ.
ಕಾರ್ಯಕ್ರಮದಲ್ಲಿ ಡಿಎಚ್ಒ ಅಶ್ವಥ್ ಬಾಬು, ಜಿಲ್ಲಾ ಆಸ್ಪತ್ರೆ ಸರ್ಜನ್ ಚಂದ್ರಶೇಖರ್ ಮುಂತಾದವರು ಉಪಸ್ಥಿತರಿದ್ದರು.